ಕಾರ್ಕಳ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡಿ ಅಪಾರ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುವಂಥ ಜನಾದರಣೀಯ ಶಾಸಕರಾಗಿರುವಂಥ ಸುನೀಲ್ ಕುಮಾರ್ ಅವರೇ, ವೇದಿಕೆಯಲ್ಲಿರುವ ವಿಧಾನ ಪರಿಷತ್ತಿನ ಶಾಸಕರು, ಈ ಪಂಚಾಯತ್ ರಾಜ್ ಸಂಸ್ಥೆಯಿಂದ ಆಯ್ಕೆಯಾದಂಥ ಕಿಶೋರ್ ಕುಮಾರ್ ಅವರೇ, ನೀರೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಸಚ್ಚಿದಾನಂದ ಅವರೇ, ಅಜಿತ್ ಹೆಗಡೆ ಅವರೇ, ಜಿಲ್ಲಾಧಿಕಾರಿ ಸ್ವರೂಪ್ರವರೇ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳಾಗಿರುವಂಥ ಹರಿರಾಮ್ ಶಂಕರ್ರೆ, ಶ್ರೀಮತಿ ರಂಜನಿ ಸುಧಾಕರ್ ಹೆಗಡೆ ಅವರೇ, ವೇದಿಕೆಯಲ್ಲಿರುವಂಥ ಉದಯ್ ಕುಮಾರ್ ಶೆಟ್ರೆ, ದಾಮೋದರ್ ಕಾಮತ್ರೆ, ಮಿಯಾರ್ ಕೃಷ್ಣ ಹೆಗಡೆ ಅವರೇ, ಕಣಜಾಲ ವಿಕ್ರಮ್ ಹೆಗಡೆ ಅವರೇ, ಸಂತೋಷ್ ವಾಗ್ಲೆ ಅವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಸರ್ಕಾರದ ಮತ್ತು ಗೌರವಾನ್ವಿತ ಗಣ್ಯರೇ, ನನ್ನೆಲ್ಲ ಬಂಧುಗಳೇ ಮತ್ತು ಸ್ನೇಹಿತರೆ, ಬಹುಶಃ ಸತ್ಯನ ಸಚ್ಚಿದಾನಂದ ಪ್ರಭುಗಳು ಈ ಗ್ರಾಮ ಪಂಚಾಯತಿನ ಅಧ್ಯಕ್ಷರು, ನನಗೆ ಗೊತ್ತಿರುವಂತೆ ಒಂದು ಆರೇಳು ತಿಂಗಳಿಂದ ಓಡಾಟ ಮಾಡ್ತಾ ಇದ್ರಿ ಕಟ್ಟಡಕ್ಕೋಸ್ಕರ. ಏನಾದ್ರೂ ನಿದ್ರೆ ಬಂದ್ರೆ ಇವತ್ತಿನ ರಾತ್ರಿ ನಿದ್ರೆ ಬರ್ಬೋದೋ ಏನೋ, ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡಿರುವಂತ ಒಂದು ಅಪರೂಪದ ವ್ಯಕ್ತಿ. ಕರ್ನಾಟಕ ರಾಜ್ಯದಲ್ಲಿ ನನಗೆ ನೆನಪಿರುವಂತೆ ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು, ಐದು ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯತ್ಗಳಿವೆ. ಹೆಚ್ಚು ಕಡಿಮೆ ಆರು ಸಾವಿರ ಇತ್ತು, ಬೇರೆ ಬೇರೆ ಕಾರಣಕ್ಕೆ ಅದು ಕಡಿಮೆ ಆಗಿದೆ. ನಗರ ನಗರಾಡಳಿತ ಸಂಸ್ಥೆಗಳಾಗಿ ಐದು ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯತಿಗಳ ಪೈಕಿ ಅತ್ಯಂತ ಚಂದವಾಗಿ ಮಾದರಿಯಾಗಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಇಂಥ ಕಟ್ಟಡವನ್ನು ಮಾಡಬೇಕು ಅನ್ನುವಂಥ ಕನಸುಗಳನ್ನು ಹೊತ್ತಿರುವಂಥ ಗ್ರಾಮ ಪಂಚಾಯತಿನ ಕಟ್ಟಡ ಯಾವುದು ಕೇಳಿದ್ರೆ ಅದು ನೀರೇ ಗ್ರಾಮ ಪಂಚಾಯತ್ ಅಂತೇಳಿ ನಾವು ಬಹಳ ಪ್ರೀತಿಯಿಂದ ಹೇಳ್ಬೋದು. ಎಲ್ಲಿ ಅತ್ಯಂತ ಶ್ರದ್ಧೆಯಿಂದ, ಪ್ರೀತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ, ಪರಸ್ಪರ ಹೊಂದಾಣಿಕೆಯಿಂದ ಆಗುತ್ತೋ ಅದು ಮಾದರಿ ಕೆಲಸ ಆಗುತ್ತೆ ಅನ್ನೋದಕ್ಕೆ ಈ ಪಂಚಾಯತಿನ ನೀರೇ ಗ್ರಾಮ ಪಂಚಾಯತಿನ ಕಟ್ಟಡ ಒಂದು ಸಾಕ್ಷಿ ಅಂತ ನನ್ನ ಭಾವನೆ. ಈ ಅಧಿಕಾರ ವಿಕೇಂದ್ರೀಕರಣದ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತ್ಗಳ ಕರ್ತವ್ಯ ಏನು ಅನ್ನುವಂಥ ಪ್ರಶ್ನೆ ಬಂದಾಗ ಗ್ರಾಮ ಪಂಚಾಯತ್ಗಳು ಒಂದು ಸರ್ಕಾರದಂತೆ ಕೆಲಸಗಳನ್ನು ಮಾಡಲಿಕ್ಕೆ ಇವತ್ತು ಸಾಧ್ಯ ಇದೆ. ಈ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಸಂವಿಧಾನದ ಎಪ್ಪತ್ಮೂರನೇ ಕಲಮಿನ ತಿದ್ದುಪಡಿಯಾಗಿ ಗ್ರಾಮ ಪಂಚಾಯತಿನ ವ್ಯವಸ್ಥೆಗಳು ನಿರ್ಮಾಣ ಆದಾಗ ಗ್ರಾಮ ಪಂಚಾಯತ್ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿತ್ತು. ಯಾವ ರೀತಿ ಮಾಡಬೇಕು, ಏನ್ ಮಾಡಬೇಕು ಅಂತೇಳಿ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಗ್ರಾಮ ಪಂಚಾಯತ್ ಅನೇಕ ಕಡೆಗಳಲ್ಲಿ ಒಂದು ಸರ್ಕಾರದಂತೆ ಕೆಲಸಗಳನ್ನು ಮಾಡುವಂತ ಅವಕಾಶಗಳನ್ನು ಪಡೆದಿವೆ. ಮತ್ತು ಗ್ರಾಮ ಪಂಚಾಯತಿಗೆ ಅಧಿಕಾರ ವಿಕೇಂದ್ರೀಕರಣದಲ್ಲಿ ಕರ್ನಾಟಕ ರಾಜ್ಯದ ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಸುಮಾರು ಇಪ್ಪತ್ತೊಂಬತ್ತು ಇಲಾಖೆಗಳು ಪಂಚಾಯತಿನ ಗಮನದಲ್ಲಿಟ್ಟುಕೊಂಡೇ ಕೆಲಸಗಳನ್ನು ಮಾಡಬೇಕು. ದುರದೃಷ್ಟಕ್ಕೆ ನಮ್ಮ ಹಕ್ಕುಗಳ ಬಗ್ಗೆ ಇನ್ನೂ ಶಕ್ತಿಯುತವಾದಂತಹ ಕೆಲಸಗಳನ್ನು ಪಂಚಾಯತ್ಗಳನ್ನು ಮಾಡಿದ್ರೆ ಮತ್ತಷ್ಟು ಪರಿಣಾಮಕಾರಿಯಾಗಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಅನ್ನೋದು ನಮ್ಮೆಲ್ಲರ ಭಾವನೆ. ಆ ಹಿನ್ನೆಲೆಯಲ್ಲಿ ನೀರಾ ಗ್ರಾಮ ನೀರೇ ಗ್ರಾಮ ಪಂಚಾಯತ್ ಅಂತ ಗ್ರಾಮ ಪಂಚಾಯತ್ಗಳು ಜನರ ಮಧ್ಯೆ ಕೆಲಸ ಮಾಡಿ ಜನಪರವಾದಂಥ ನಿಲುವುಗಳನ್ನು ಹೊಂದಿ ಜನಸಾಮಾನ್ಯರಿಗೆ ಸವಲತ್ತುಗಳನ್ನು ಕೊಡಲಿಕ್ಕೆ ಗ್ರಾಮ ಪಂಚಾಯತ್ ಶ್ರಮವಹಿಸಿ ದುಡಿದಾಗ ಮಾತ್ರ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಸಾರ್ಥಕತೆ ಕಾಣುತ್ತೆ ಅನ್ನೋದು ನಮ್ಮ ನಂಬಿಕೆ. ಉದಾಹರಣೆಗೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಈ ಮನೆ ಮನೆಗೆ ನಳ್ಳಿ ಕೊಡುವಂತ ಒಂದು ಯೋಜನೆ, ಮನೆ ಮನೆಗೆ ಗಂಗೆ ಕೊಡುವಂತ ಯೋಜನೆ ಬಂದಿದೆ. ಅನೇಕ ಗ್ರಾಮ ಪಂಚಾಯತ್ಗಳಲ್ಲಿ ಇದರ ಅನುಷ್ಠಾನದಿಂದ ಆಗಿರುವಂತಹ ಲೋಪದೋಷದಿಂದಾಗಿ ಪ್ರತಿಯೊಬ್ಬ ವ್ಯಕ್ತಿಗೆ ಐವತ್ತೈದು ಲೀಟರ್ ನೀರನ್ನ ಗ್ರಾಮ ಪಂಚಾಯತ್ಗಳು ಸರಬರಾಜು ಮಾಡಬೇಕು ಅನ್ನುವಂಥ ವ್ಯವಸ್ಥೆಯಡಿ ಈ ಜಲಜೀವನ ಯೋಜನೆ ಅನುಷ್ಠಾನ ಆಗ್ತಾ ಇದೆ. ಅನೇಕ ಗ್ರಾಮ ಪಂಚಾಯತ್ಗಳು ಅತ್ಯಂತ ಯಶಸ್ವಿಯಾಗಿ ಮಾಡಿವೆ ಇವು. ಅನೇಕ ಗ್ರಾಮ ಪಂಚಾಯತ್ಗಳು ಇನ್ನೂ ಕೂಡ ಕುಂಟುತ್ತಾ ಸಾಗ್ತಿರುವಂತಹ ನಿದರ್ಶನಗಳನ್ನು, ಅಂಕಿಅಂಶಗಳನ್ನು ಕಂಡಾಗ ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ಎಲ್ಲಿ ಗ್ರಾಮ ಪಂಚಾಯತಿಗಳು ಸಮರ್ಪಕವಾಗಿ ಕೆಲಸ ಮಾಡಲಿಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ತಾ ಇದೆಯೋ ಅಲ್ಲಿ ಅತ್ಯಂತ ಯಶಸ್ವಿಯಾದಂಥ ಉದಾಹರಣೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ಗೆ ಹೆಚ್ಚು ಶಕ್ತಿ ಕೊಡಬೇಕು ಅನ್ನೋದು ನನ್ನ ನಂಬಿಕೆ. ತುಂಬಾ ಹೊತ್ತು ಮಾತಾಡಬೇಕಾದಂಥ ಅವಶ್ಯಕತೆಗಳಿಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಪಂಚಾಯತ್ ರಾಜ್ ಬಗ್ಗೆ ಗೊತ್ತಿದ್ದವರು. ನಾನು ಉಸ್ತುವಾರಿ ಮಂತ್ರಿಯವರಿಗೆ ವಿನಂತಿ ಮಾಡ್ತೇನೆ, ಮುಖ್ಯಮಂತ್ರಿಗಳಿಗೂ ಮಾಡಿದ್ದೆ, ನಮ್ಮ ಪ್ರಿಯಾಂಕ ಖರ್ಗೆ ಅವರು ಪಂಚಾಯತ್ ರಾಜ್ ಅಂತವರಲ್ಲೂ ನಾನು ವಿನಂತಿ ಮಾಡಿದ್ದೆ, ಬೈರತಿ ಸುರೇಶ್ ಅಲ್ಲ ನಗರಾಭಿವೃದ್ಧಿ ಮಂತ್ರಿ ಅವರಲ್ಲೂ ವಿನಂತಿ ಮಾಡಿದ್ದೆ. ಈ ಗ್ರಾಮ ಪಂಚಾಯತಿ ಕೊಡಬಹುದಾದಂಥ ನೈನ್ ಏಟ್ ಲೆವೆನ್ ಅನ್ನ ಯಾವುದೋ ಒಂದು ನಿರ್ದಿಷ್ಟ ಕಾರಣಗಳಿಗೋಸ್ಕರ ಒಂದು ಪಂಚಾಯತಿಗೆ ಕೊಟ್ಟಂತ ತೀರ್ಪುಗಳನ್ನು ಗಮನದಲ್ಲಿಟ್ಟುಕೊಂಡು ಇಡೀ ರಾಜ್ಯಕ್ಕೆ ವಿಸ್ತರಿಸಲಾಗಿದೆ. ಇದರಿಂದ ಏನಾಗುತ್ತೆ ಅಂದ್ರೆ, ಈಗ ನೈನ್ ನೈನ್ ಲೆವೆನ್ಗೆ ನೀರ ಗ್ರಾಮ ಪಂಚಾಯತಿಗೆ ಒಂದು ಮನೆ ಕಟ್ಟಬೇಕು ಅಂತ ಅರ್ಜಿ ಕೊಟ್ರೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ಒಂದು ಸಾಮಾನ್ಯ ಸಭೆ ಮಾಡ್ತಾರೆ, ಅವ್ರಿಗೆ ಕೊಟ್ಟು ಬಿಡ್ತಾರೆ. ಅದರಲ್ಲಿ ಈಗ ಅದನ್ನ ಜಿಲ್ಲಾ ಯೋಜನಾ ಪ್ರಾಧಿಕಾರಕ್ಕೆ ವರ್ಗಾವಣೆ ಮಾಡಲಾಗಿದೆ. ಆ ಜಿಲ್ಲಾ ಯೋಜನಾ ಪ್ರಾಧಿಕಾರದ ಅವಸ್ಥೆಗಳೇನಾಗಿದೆ ಅಂತ ಹೇಳಿ ಅಲ್ಲಿರುವಂತ ಅಧಿಕಾರಿಗಳಿಗೆ ಆಸಕ್ತಿಯೂ ಇಲ್ಲ, ಕಾಲ ಕಾಲಕ್ಕೆ ಅಧಿಕಾರಿಗಳು ಬರ್ತೂ ಇಲ್ಲ. ಹಾಗಾಗಿ ನನ್ನ ಅಂದಾಜು ಐದು ಐದಾರು ಸಾವಿರ ಅರ್ಜಿಗಳು ಅಲ್ಲಿ ಬೇರೆ ಬೇರೆ ಕಾರಣಕ್ಕೆ ಪೆಂಡಿಂಗ್ ಆಗಿ ಉಳಿದು ಬಿಟ್ಟಿವೆ. ಈ ಹಿನ್ನೆಲೆಯಲ್ಲಿ ನಿಮ್ಗೆ ಸಾಧ್ಯ ಆದ್ರೆ ನಾವೆಲ್ಲರೂ ಒಟ್ಟಾಗಿ ಮಾತಾಡಬೇಕು, ಒಬ್ಬೊಬ್ಬರು ಮಾಡುವಂತ ಕೆಲಸಗಳಲ್ಲ. ಗ್ರಾಮ ಪಂಚಾಯತಿನ ನೈನ್ ನೈನ್ ಲೆವೆನ್ ಕೊಡುವಂತ ಅಧಿಕಾರವನ್ನ ಮತ್ತೆ ಪುನಃ ಗ್ರಾಮ ಪಂಚಾಯತಿಗೆ ಕೊಟ್ಟಾಗ ಮಾತ್ರ ಸ್ವಲ್ಪ ಶಕ್ತಿ ಗ್ರಾಮ ಪಂಚಾಯತಿಗೆ ಉಳಿಯುತ್ತೆ ಅಂತ ನಮ್ಗನ್ಸುತ್ತೆ. ಆ ಕಾರಣಕ್ಕೆ ಸರ್ಕಾರ ಇದನ್ನು ಮಾಡಬೇಕು ಅಂತ ನಾನು ಮುಖ್ಯಮಂತ್ರಿಗಳ ಭೇಟಿಯಾಗಿ ಪುನಃ ಮಾಡಿದ್ದೆ, ಪುನಃ ಮತ್ತೆಲ್ಲ ಒತ್ತಾಯ ಮಾಡೋಣ. ಯಾವುದಾದ್ರೂ ಒಂದು ರೂಪದಲ್ಲಿ ಗ್ರಾಮ ಪಂಚಾಯತಿನ ಅಧಿಕಾರ ಗ್ರಾಮ ಪಂಚಾಯತಿಗೆ ಬರಬೇಕಾದಂತ ಅವಶ್ಯಕತೆಗಳಿದೆ. ಗ್ರಾಮ ಸಭೆಗಳ ಬಗ್ಗೆ ಅನೇಕರಿಗೆ ಅನೇಕರು ಮಾತಾಡೋದು ನಾನು ಕಂಡಿದ್ದೆ, ಇದರಲ್ಲಿ ಆಸಕ್ತಿ ಇಲ್ಲದೆ ಇರುವಂತಹ ಪರಿಸ್ಥಿತಿಗಳು ಬಂದಿತ್ತು. ಹಿಂದೆ ಎಚ್ ಕೆ ಪಾಟೀಲ್ರು ಗ್ರಾಮ ಪಂಚಾಯತಿನಲ್ಲಿ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಮಾಡದಿರುವಂತಹ ಅಧ್ಯಕ್ಷ ಮತ್ತು ಸದಸ್ಯರ ಸದಸ್ಯತ್ವವನ್ನು ಅನೂರ್ಜಿತಗೊಳಿಸುವಂತ ಒಂದು ಕಾಯ್ದೆಯನ್ನು ತಗೊಂಡು ಬಂದ್ರು. ಆವಾಗ ಆ ಕಾಯ್ದೆ ಅವಶ್ಯಕತೆಗಳಿತ್ತಂತ ನಮ್ಗೆ ಅನ್ಸಿತ್ತು. ಆದ್ರೆ ನಾನು ಹೇಳಿದೆ ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ಮೂರು ಸಾವಿರ ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಇದರಲ್ಲಿ ಐವತ್ತೆರಡು ಸಾವಿರ ಜನ ಮಹಿಳೆಯರು, ಇಪ್ಪತ್ತೈದು ಸಾವಿರ ಜನ ಇಪ್ಪತ್ನಾಲ್ಕು ಸಾವಿರ ಜನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು, ಒಂದೆರಡು ಜನ ಅಂಗವಿಕಲರು, ಅಕ್ಷರಾಭ್ಯಾಸ ಇಲ್ಲದಿದ್ದವರು ಆರೇಳು ಜನ ಆರೇಳು ಸಾವಿರ ಜನ ಇದ್ದಾರೆ. ಗ್ರಾಮ ಪಂಚಾಯತಿನ ವಾರ್ಡ್ ಸಭೆ ಮಾಡಿಲ್ಲ ಅನ್ನುವ ಕಾರಣಕ್ಕೆ ಸದಸ್ಯತ್ವವನ್ನು ಅನೂರ್ಜಿತ ಮಾಡುವುದಾದ್ರೆ ಇವತ್ತಿನ ರಾಜಕಾರಣ ಅಂಗಳದಲ್ಲಿ ರಾಜಕೀಯ ಕಾರಣಗಳಿಗೋಸ್ಕರವೇ ಕೆಲವು ಸದಸ್ಯರು ತನ್ನ ಹುದ್ದೆಯನ್ನು ಕಳ್ಕೊಳ್ಳುವಂತ ಅಪಾಯ ಇದೆ. ಅದಕ್ಕೋಸ್ಕರ ಇದನ್ನು ಮುಂದುವರಿಸಬೇಕು ಅಂತೇಳಿ ನಾವೆಲ್ಲ ಚರ್ಚೆ ಮಾಡಿದೆವು. ಬಹಳ ವಾದಗಳಾಯಿತು, ಪ್ರತಿಭಟನೆ ಮಾಡಿದೆವು. ನಾನೇ ಹೋಗಿ ಸುಮಾರು ಒಂದು ಹತ್ತಾರು ಸಾವಿರ ಗ್ರಾಮ ಪಂಚಾಯತ್ ಸದಸ್ಯರ ಕಾರಣವಾಗಿ ವಿಧಾನಸೌಧದಲ್ಲಿ ವಾದ ಮಾಡಿದ್ದೆ. ಆ ನಂತರ ಎಚ್ ಕೆ ಪಾಟೀಲರು ನಮ್ಮೆಲ್ಲರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ರಮೇಶ್ ಕುಮಾರ್ ಹೆಸರಿನಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಆ ರಮೇಶ್ ಕುಮಾರ್ ವರದಿ ಆಧಾರದಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಇವತ್ತು ಮತ್ತೊಂದು ರೂಪವನ್ನು ಪಡ್ಕೊಂಡು ಕೆಲಸಗಳನ್ನ ಮಾಡ್ತಾ ಇದೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಕೂಡ ಗ್ರಾಮ ಪಂಚಾಯತಿ ಮಾಡಬೇಕಾದಂಥ ವ್ಯವಸ್ಥೆಗಳಿದೆ. ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಯಾವ ರೀತಿ ಜಿಲ್ಲಾ ಪಂಚಾಯತಿಯಲ್ಲಿ ಕೆ ಡಿ ಪಿ ಸಭೆ ಆಗುತ್ತೋ, ತಾಲೂಕ್ ಪಂಚಾಯತಿಯಲ್ಲಿ ಕೆ ಡಿ ಪಿ ಸಭೆ ಆಗುತ್ತೋ, ಗ್ರಾಮ ಪಂಚಾಯತಿಯಲ್ಲೂ ಕೆ ಡಿ ಪಿ ಸಭೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ ಹಿನ್ನೆಲೆಯಲ್ಲಿ ಕೃಷ್ಣ ಬೈರೇಗೌಡರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿರುವಾಗ ಈ ಕೆ ಡಿ ಪಿ ಸಭೆಯನ್ನ ಮಾಡಿದರು. ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಆಗ್ತಾ ಇದೆ, ಕೆಲವು ಕಡೆಗಳಲ್ಲಿ ಆಗ್ತಾ ಇಲ್ಲ. ಒಟ್ಟಾರೆ ಗ್ರಾಮ ಪಂಚಾಯತ್ ಒಂದಷ್ಟು ಶಕ್ತಿಯುತವಾಗಿ ತನ್ನ ಕಾಲ ಮೇಲೆ ತಾನು ನಿಂತು ತನ್ನ ಒಂದು ಸರ್ಕಾರದಂತೆ ಕೆಲಸಗಳನ್ನು ಮಾಡಲಿಕ್ಕೆ. ಮೊದಲೇನಾಗಿತ್ತು ಅಂದ್ರೆ, ಗ್ರಾಮ ಪಂಚಾಯತಿಗೆ ನಾವೇನಾದ್ರೂ ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ತಗೊಂಡು ಬರ್ಬೇಕಾದ್ರೆ ನಾಡ ಕಚೇರಿಗೆ ಅಥವಾ ತಾಲೂಕು ಕಚೇರಿಗೆ ಹೋಗ್ಬೇಕಾಗಿತ್ತು. ಆದಾಯ ಜಾತಿ ಪ್ರಮಾಣ ಪತ್ರಗಳನ್ನ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಅಥವಾ ನಾಡ ಕಚೇರಿಯಲ್ಲಿ ಅಥವಾ ತಾಲೂಕು ಕಚೇರಿಯಲ್ಲಿ ತೆಗೆದುಕೊಳ್ಬೇಕಾಗಿತ್ತು. ಮದುವೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ರಿಜಿಸ್ಟ್ರೇಷನ್ ಆಫೀಸಿಗೆ ಹೋಗ್ಬೇಕಾಗಿತ್ತು. ಇವತ್ತು ಎಲ್ಲ ಅಧಿಕಾರಿಗಳನ್ನ ಗ್ರಾಮ ಪಂಚಾಯತಿಗೆ ಅಧಿಕೃತವಾಗಿ ಅಧಿಕಾರ ಹಸ್ತಾಂತರ ಆಗಿದೆ, ಅಧಿಕೃತವಾಗಿ ಹಸ್ತಾಂತರ ಆಗಿದೆ. ಜಾತಿ ಆದಾಯ ಸರ್ಟಿಫಿಕೇಟ್ ಅನ್ನು ಗ್ರಾಮ ಪಂಚಾಯತಿಗೆ ಕೊಡ್ಲಿಕ್ಕೆ ಮತ್ತು ಆದಾಯ ಜಾತಿ ಇನ್ನಿತರ ವಿಧವಾ ವೇತನವನ್ನು ಗ್ರಾಮ ಪಂಚಾಯತಿ ಕೊಡ್ಲಿಕ್ಕೆ, ಅಂಗವಿಕಲ ವೇತನ ಗ್ರಾಮ ಪಂಚಾಯತಿ ಕೊಡ್ಲಿಕ್ಕೆ ಅಧಿಕಾರ ಆಗಿದೆ. ಬೇರೆ ಬೇರೆ ಕಾರಣಕ್ಕೆ ಅನುಷ್ಠಾನಗಳು ಆಗ್ತಾ ಇಲ್ಲ. ಈ ಅನುಷ್ಠಾನ ಆಗಬೇಕಾದ್ರೆ ಸರ್ಕಾರದ ಮೇಲೆ ಒತ್ತಡ ತಂದು ಗ್ರಾಮ ಪಂಚಾಯತಿಗೆ ಅಧಿಕಾರವನ್ನ ಮತ್ತೆ ಊರ್ಜಿತಗೊಳಿಸಲಿಕ್ಕೆ ಬೇಕಾದಂತ ವ್ಯವಸ್ಥೆಗಳಾಗಬೇಕು ಅಂತ ನನ್ಗನ್ಸುತ್ತೆ. ಎಲ್ಲ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂತ ಒಂದು ಒಳ್ಳೆಯ ಗ್ರಾಮ ಸರ್ಕಾರವಾಗಿ ಕೆಲಸ ಮಾಡಲಿ. ನಾನು ನೀರೆ ಗ್ರಾಮ ಪಂಚಾಯತಿನ ಇಡೀ ತಂಡಕ್ಕೆ ಅತ್ಯಂತ ಪ್ರೀತಿಯಿಂದ ಅಭಿನಂದನೆ ಹೇಳುವುದಂದ್ರೆ, ಒಂದು ಮಾದರಿಯಾಗುವಂತ ಗ್ರಾಮ ಪಂಚಾಯತಿನ ಕಟ್ಟಡವನ್ನ ನೀವು ಸೃಷ್ಟಿ ಮಾಡಿದ್ದೀರಿ. ಈ ಕಟ್ಟಡದ ಜೀವಂತಿಗೆ ಇರಬೇಕು. ಇಡೀ ನೀರೆ ಗ್ರಾಮ ಪಂಚಾಯತ್ ತಮ್ಮ ಕಷ್ಟ ಸುಖ ನೋವು ದುಗುಡಗಳಿಂದ ಬಂದಾಗ ಅದನ್ನು ಪರಿಹಾರ ಮಾಡುವಂತ ಗ್ರಾಮ ಸಭೆಗಳಾಗಬೇಕು. ಗ್ರಾಮ ಸಭೆಗಳಂದ್ರೆ ನಮ್ದೊಂದು ರೀತಿ ಆತಂಕ ಬರುವ ಪರಿಸ್ಥಿತಿಯಲ್ಲೂ ಇದೆ. ಯಾವುದೊಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹೇಳ್ತಾ ಇದ್ರು, ನನ್ನ ಹೆಂಡತಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದಾಳೆ, ನಾಳೆ ಗ್ರಾಮ ಸಭೆ ನಡೀತಂದ್ರೆ ಅವಳಿಗೆ ಇವತ್ತು ಬಿ ಪಿ ಜಾಸ್ತಿ ಆಗುತ್ತೆ, ಏನೇನು ಗಲಾಟೆ ಮಾಡ್ತಾರೋ ಅಂತೇಳಿ, ಅದಕ್ಕೋಸ್ಕರ ರಾಜೀನಾಮೆ ಕೊಡ್ಬೇಕಂತ ಯೋಚನೆ ಮಾಡಿದ್ದೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಗ್ರಾಮ ಸಭೆಗಳಂದ್ರೆ ಎರಡು ಪಂಗಡಗಳ ಗುಂಪಿನ ವಿವಾದದ ಸಭೆ ಅನ್ನುವಂಥ ಭಾವನೆಗಳು ನಮ್ಮಲ್ಲಿದೆ, ಅದು ಹೋಗ್ಬೇಕು. ನಾನೊಂದು ಗ್ರಾಮ ಪಂಚಾಯತಿಗೆ ಗ್ರಾಮ ಸಭೆ ಹೋಗಿದ್ದೆ. ಐದು ಇಂದಿರಾವಾಸ್ ಮನೆ ಇತ್ತು. ಇಂದಿರಾವಾಸ್ ಮನೆ ಪರಿಶಿಷ್ಟ ಜಾತಿ ಹೆಣ್ಮಗಳೊಬ್ಬಳು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿ ಕೂತ್ಕೊಳ್ತಾಳೆ, ಅವಿವಾಹಿತ ಹೆಣ್ಮಗಳೊಬ್ಬಳು. ಗ್ರಾಮ ಸಭೆ ಆದಾಗ ಚರ್ಚೆ ಪ್ರಾರಂಭ ಆಗುತ್ತೆ, ನಮಗೆ ಬೇಕು ಮನೆ, ನಮ್ ಬೇಕು ನಮ್ ಬೇಕು ಅಂತೇಳಿ. ಆವಾಗ ಒಬ್ಬ ಊರ ಹಿರಿಯ ಒಬ್ಬ ಮುಂಡಾಸ್ ಕಟ್ಕೊಂಡಿರುವಂತ ಹಿರಿಯ ಒಬ್ಬ ಹೇಳ್ತಾನೆ, ನೀವು ಯಾರಿಗೆ ಬೇಕಾದ್ರೂ ಇಂದಿರಾವಾಸ್ ಮನೆ ಕೊಡಿ, ಆದ್ರೆ ಎರಡು ಮಕ್ಕಳು ಬಂದಿದ್ದಾರಲ್ಲ ಅಜ್ಜಿ ಜೊತೆಯಲ್ಲಿ, ಅವರಿಗೆ ತಂದೆ ತಾಯಿ ಇಲ್ಲ, ಈ ಗ್ರಾಮ ಸಭೆಯ ಮೂಲಕ ಅವರಿಗೆ ಪ್ರಥಮ ಮನೆಯನ್ನು ಕೊಡಬೇಕು ಅಂತೇಳಿ ನಾನು ಕೋರಿಕೆ ಮಾಡ್ತೇನೆ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ನೋಟ್ ಮಾಡ್ತಾರೆ. ಮತ್ತೊಂದು ಮನೆ ಬಿದ್ದಿರುತ್ತೆ, ಮತ್ತೊಂದು ಮನೆ ಸುಟ್ಟೋಗಿರುತ್ತೆ. ಯಾರ್ಯಾರು ಕಷ್ಟದಲ್ಲಿದ್ದಾರೆ, ನೂರಾರು ಗ್ರಾಮ ಗ್ರಾಮಸ್ಥರು ಸೇರಿರುವಂತಹ ಗ್ರಾಮ ಸಭೆಯಲ್ಲಿ ಫಲಾನುಭವಿಗಳ ಆಯ್ಕೆ ಆಗುತ್ತೆ. ಈ ಗ್ರಾಮ ಸಭೆಯಲ್ಲಿ ಆಗಿರುವಂತಹ ಈ ಆಯ್ಕೆಯನ್ನ ಭಾರತ ದೇಶದ ಸುಪ್ರೀಂ ಕೋರ್ಟಿಗೆ ಕೂಡ ಬದಲಾವಣೆ ಮಾಡುವಂತ ಹಕ್ಕಿಲ್ಲ. ಯಾಕಂದ್ರೆ ಇದು ಕಾಯ್ದೆ.
ಈ ಮಾದರಿಯಲ್ಲಿ ಗ್ರಾಮ ಸಭೆಗಳ ಮೂಲಕ ಜನಸಾಮಾನ್ಯರ ಸವಲತ್ತುಗಳ ವಿತರಣೆ ಮಾಡುವಂತ ಪಾರದರ್ಶಕ ವ್ಯವಸ್ಥೆಗಳಾದಾಗ ಮಾತ್ರ ಗ್ರಾಮ ಸರ್ಕಾರಕ್ಕೆ ಅಂದ್ರೆ ಗ್ರಾಮ ಪಂಚಾಯತಿನ ವ್ಯವಸ್ಥೆಗೆ ಒಂದು ಅರ್ಥ ಬರುತ್ತೆ ಅನ್ನೋದು ನನ್ನ ಭಾವನೆ. ಪಂಚಾಯತ್ ರಾಜ್ ವ್ಯವಸ್ಥೆಗಳಲ್ಲಿ ನಾವು ಚಿಹ್ನೆ ಇಲ್ಲದೆ ಗೆದ್ದುಬಿಟ್ಟಿದ್ದೇವೆ. ಆದ್ರೆ ಒಳಗಿನ ನಮ್ಮ ಪಾರ್ಟಿ ಉಂಟು, ಎಲ್ಲರಿಗೂ ಕೂಡ ಅವರವ್ರ ಪಾರ್ಟಿಗಳಿರುತ್ತೆ. ಆದ್ರೆ ಒಂದು ಮಾತು ಮಾತ್ರ ಸತ್ಯ, ನಡೆಯುವ ದಾರಿ ಕುಡಿಯುವ ನೀರು, ನಡೆಯುವ ದಾರಿ ಕುಡಿಯುವ ನೀರು, ಸಾವು ಬದುಕಿನ ನಡುವೆ ಹೋರಾಡುವ ರೋಗಿ, ಈ ಮೂರು ವಿಚಾರದಲ್ಲಿ ರಾಜಕಾರಣ ತಂದ್ರೆ ಅವನು ಯೋಗ್ಯ ರಾಜಕಾರಣಿ ಆಗೋದಿಲ್ಲ ಅನ್ನೋದು ಒಂದು ಅನುಶಾಸನದ ವ್ಯವಸ್ಥೆ ಇದೆ. ಹಾಗಾಗಿ ಗ್ರಾಮ ಪಂಚಾಯತಲ್ಲಿ ಬಡವರು ಬಂದಾಗ, ಕಷ್ಟದಲ್ಲಿದ್ದವರು ಬಂದಾಗ, ಗ್ರಾಮ ಪಂಚಾಯತು ಸೇರಿದಂತೆ ರಾಜಕಾರಣದಲ್ಲಿ ಸಂಕಷ್ಟದಲ್ಲಿರುವವರಿಗೆ ಅವ್ರು ಯಾವ ಪಾರ್ಟಿ, ಯಾವ ಪಕ್ಷ, ಯಾವ ಗೊಂದಲ ನೋಡದೆ ಅತ್ಯಂತ ವಿಶ್ವಾಸದಿಂದ ಪರಿಣಾಮಕಾರಿಯಾದಂಥ ಕೆಲಸಗಳನ್ನು ಮಾಡಬೇಕು. ನಾನು ಸದನದಲ್ಲಿ ಒಂದ್ಸಾರಿ ಚರ್ಚೆ ಮಾಡುವಾಗ ಒಂದು ಮಾತನ್ನು ಹೇಳಿದ್ದೆ. ಶಂಕರಮೂರ್ತಿಯವರು ಸಭಾಪತಿಯಾಗಿದ್ದರು. ಒಂದು ಗ್ರಾಮ ಪಂಚಾಯತ್ ಎದುರುಗಡೆ ಒಂದು ಬೋರ್ಡ್ ಹಾಕಿತ್ತು, ನಮ್ಮ ಗ್ರಾಮ ಪಂಚಾಯತ್ ಭ್ರಷ್ಟಾಚಾರದಿಂದ ಮುಕ್ತವಾಗಿದೆ ಅಂತ ಹೇಳಿ, ನಮ್ಮ ಗ್ರಾಮ ಪಂಚಾಯತ್ ಭ್ರಷ್ಟಾಚಾರದಿಂದ ಮುಕ್ತವಾಗಿದೆ ಅಂತ ಹೇಳಿ. ನಾನು ಆ ಗ್ರಾಮ ಪಂಚಾಯತ್ ಒಳಗೋದೆ. ಹಿಂದುಳಿದ ವರ್ಗದ ಮಹಿಳೆ ಒಬ್ಬಳ ಅಧ್ಯಕ್ಷೆ, ಅಲ್ಲಮ್ಮ ಇಷ್ಟು ಧೈರ್ಯ ಆಗಿ ನಿಮಗೆ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಭ್ರಷ್ಟಾಚಾರದಿಂದ ಮುಕ್ತವಾಗಿದೆ ಅಂತೇಳಿ ಬೋರ್ಡ್ ಹಾಕಿದ್ದೀರಲ್ಲ, ಅದು ಏನ್ ಧೈರ್ಯದಲ್ಲಿ ನೀವು ಹಾಕಿದ್ರಿ ಅಂತ ಕೇಳಿದೆ. ಆಕೆ ಹೇಳಿದ್ದು, ಸರ್ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಪ್ರತಿ ದಿವಸ ನಾನು ಗ್ರಾಮ ಪಂಚಾಯತಿ ಬರ್ತೇನೆ, ನನ್ನ ಗ್ರಾಮ ಪಂಚಾಯತಿನ ಸಿಬ್ಬಂದಿ ಸಹಿತ ಯಾರೇ ಆದ್ರೂ ಭ್ರಷ್ಟಾಚಾರ ಮಾಡಿದ್ರೆ ನಂಗೆ ದೂರು ಕೊಡಿ ಅಂತೇನೆ, ಇಲ್ಲಿವರೆಗೂ ದೂರು ಕೊಟ್ಟಿಲ್ಲ, ಯಾರ ಹತ್ರ ಇದ್ರೂ ಕೊಡಿಸಿ ಬಿಡಿ ಅಂತ ಹೇಳ್ತಾರೆ. ನಾನು ವಿಧಾನಸೌಧದಲ್ಲಿ ಮಾತಾಡ್ತಾ ಹೇಳಿದೆ, ಕರ್ನಾಟಕ ರಾಜ್ಯವೂ ಸೇರಿದಂತೆ ಈ ಯಾವ ರಾಜಕೀಯ ಪಕ್ಷಗಳು ಬಂದರೂ ಕೂಡ ನಮ್ಮ ವಿಧಾನಸೌಧ ಎದುರೆ ನಮ್ಮ ವಿಧಾನಸೌಧ ಭ್ರಷ್ಟಾಚಾರದಿಂದ ಮುಕ್ತವಾಗಿದೆ ಅಂತೇಳಿ ಬೋರ್ಡ್ ಹಾಕುವಂತ ಧೈರ್ಯ ಬರ್ತದೆ ಅಂತ ನನಗನ್ಸಿಲ್ಲ ಯಾವ ಪಾರ್ಟಿಯವರು ಇದ್ರು ಕೂಡ. ಆದ್ರೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹಾಕಿದ್ದಾರೆ ಅಂದ್ರೆ ವಿಧಾನಸೌಧದಿಂದ ನಮ್ಮ ಗ್ರಾಮ ಪಂಚಾಯತಿ ಗ್ರಾಮಸೌಧಕ್ಕೆ ಹೆಚ್ಚು ಶಕ್ತಿ ಇದೆ ಇವತ್ತು ಅನ್ನುವಂಥ ಮಾತನ್ನ ನಾನು ವಿಧಾನ ಪರಿಷತ್ ಹೇಳಿದಾಗ ಮೇಲ್ಗಡೆ ಇರುವಂತ ಶಂಕರಮೂರ್ತಿ ಅವರು ಹೌದು ಅಂತ ಹೇಳಿದ್ರು, ಹೌದು ಅಂತ ಹೇಳಿದ್ರು. ಹೀಗೆ ಗ್ರಾಮ ಪಂಚಾಯತ್ ಒಂದು ಸರ್ಕಾರದಂತೆ ಕೆಲಸಗಳನ್ನು ಮಾಡುವಂತಹ ಸ್ಥಿತಿಯಲ್ಲಿ ನೀರೇ ಗ್ರಾಮ ಪಂಚಾಯತಿನ ತಂಡ ಒಂದು ಅದ್ಭುತವಾದಂಥ ಕೆಲಸ ಮಾಡಿದೆ. ಇಡೀ ರಾಜ್ಯಕ್ಕೆ ಇದೊಂದು ಮಾದರಿಯಾಗಲಿ ಅನ್ನುವಂಥ ಹರಕೆ ಹಾರೈಕೆ ವೇದಿಕೆಯಲ್ಲಿರುವಂತಹ ಉಸ್ತುವಾರಿ ಮಂತ್ರಿಗಳು, ಜನಾದರಣೀಯ ಶಾಸಕರಾಗಿರುವಂತಹ ಸನ್ಮಾನ್ಯ ಸಮೀರ್ ಕುಮಾರ್ ಅವರು, ನಮ್ಮ ಕಿಶೋರ್ ಕುಮಾರ್ ಅವರು, ಜಿಲ್ಲಾಧಿಕಾರಿಗಳು, ವರಿಷ್ಠ ಪೊಲೀಸ್ ಅಧಿಕಾರಿಗಳು, ನಾನು ಹೆಸರು ಹೇಳದೆ ಬಿಟ್ಟುವಂತಿರುವ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.